ಭಾರತ ಮಾತೆಯೇ ಶಿರಬಾಗಿ ಕಣ್ಮುಚ್ಚಿ ಕೈಗಳ ಆಗಸಕ್ಕೆ ಚಾಚಿ ಸಲ್ಲಿಸುವೆ ಅಭಿನಂದನೆ. ಭಾರತ ಮಾತೆಯ ಪ್ರೀತಿಯ ಪುತ್ರಿ ತಾಯಿ ಭುವನೇಶ್ವರಿ ಅವತಾರ ಕರ್ನಾಟಕ ಮಾತೆಯೇ, ಹೃದಯ ಮಂದಿರದ ದ್ವಾರ ತೆರೆದು ಭಕ್ತಿಯ ಭಾವ ಸುರಿದು ಪ್ರೀತಿ ಎಂಬ ಹೂಗುಚ್ಛದಿಂದ ಅರಿಶಿನ ಕುಂಕುಮದ ಉಡುಪ ಧರಿಸಿ ಉತ್ಸಾಹಿಯಾಗಿ ಸಲ್ಲಿಸುವೆ ಅಭಿನಂದನೆ. ಅಮೃತ ಸ್ವರೂಪ ಕ್ಷೀರಧಾರೆ, ಜೇನಿನ ಸಿಹಿ ಸಮ್ಮಿಲದ ರಸಾಯನ ಸೇವಿಸಿದಂತೆ ಅನುಭವ, ನಿತ್ಯ ನೂತನವಾಗಿ ನಿಂತ ಸ್ಥಳದಲ್ಲೇ ಸವಿಯುವ ಕನ್ನಡ ಭಾಷಾ ದೇವತೆ ನಿನಗೆ ಅಭಿನಂದನೆ. ಹಸಿರಾದ ಗಿಡ ಮರಗಳೇ, ನಯನ ಮನೋಹರವಾಗಿ ಹರಿಯುವ ನದಿಗಳೇ, ಸೊಬಗನ್ನು ಸೂರೆಗೊಂಡ ಪರ್ವತ ಶಿಖರಗಳೇ, ತನ್ಮಯಗೊಳಿಸುವ ಸಾಗರದ ಅಲೆಗಳೇ, ಅನ್ನ ಭಾಗ್ಯಕ್ಕೆ ಆಧಾರವಾದ ಭೂತಾಯಿಯೇ ನಿನಗೆ ಅಭಿನಂದನೆ. ಸ್ವರ್ಗದ ಶಿಲಾ ಬಾಲಕಿಯರನ್ನೇ ಕಲಿಯುಗಕ್ಕೆ ಕರೆತಂದ ಶಿಲ್ಪಿಗಳೇ, ಕನ್ನಡ ನಾಡಿಗಾಗಿ ಕನ್ನಡ ಮಣ್ಣಿಗಾಗಿ ಹೋರಾಡಿ ರಕ್ತದ ಓಕುಳಿಯಲ್ಲಿ ಹೊರಳಾಡಿ ಪ್ರಾಣ ಬಿಟ್ಟ ಕೆಚ್ಚೆದೆಯ ಕಲಿಗಳೇ, ಪ್ರತಿದಿನ ಪ್ರತಿಕ್ಷಣ ನಿಮಗೆ ಹೃದಯಾಭಿನಂದನೆ.